ಹಾಗಾದರೆ ದೇವರಲ್ಲಿ ನಂಬಿಕೆ ಇಡುವಂಥದ್ದು ನಮಗೆ ಒಳ್ಳೆ ನಿರ್ಧಾರ ಮಾಡುವುದಕ್ಕೆ ಅದು ನಿಜವಾಗ್ಲೂ ಬೇಕಾದದ್ದು ಅಂತ ಹೇಳ್ತೀರಾ?
ಹೌದು. ಯಾಕೆ ಎಂಬುದಾಗಿ ಹೇಳುವಾಗ, ಸಪೋಸ್ ನಾವೇನಾದರೂ ತಪ್ಪು ನಿರ್ಧಾರಗಳನ್ನು ಮಾಡಿದ್ವಿ, ನಮ್ಮನ್ನು ತಿದ್ದುಕೊಳ್ಳುವಂತಹ ಮನಸ್ಥಿತಿ ಇದೆಯಲ್ಲ, ಅದು ದೇವರೇ ನಮಗೆ ಕೊಡುವಂಥದ್ದು.
ಹ್ಮ್ ಹ್ಮ್
ಇವಾಗ ನಾವು ತೆಗೆದುಕೊಳ್ಳುವಂತಹ ತಪ್ಪಾದ ನಿರ್ಧಾರಗಳಲ್ಲಿ ಅಥವಾ ಸರಿ ಇಲ್ಲದ ನಿರ್ಧಾರಗಳಲ್ಲಿ ನಾವೊಂದು ಅನುಭವವನ್ನು ಕಲಿತೇವೆ.
ಹ್ಮ್ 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 ಹ್ಮ್
ಅಂದರೆ ನಾನು ಅಲ್ಲಿ ಟಚ್ ಮಾಡಬಾರ್ದಾಗಿತ್ತು, ನಾನು ಅಲ್ಲಿ ಹೋಗಬಾರ್ದಾಗಿತ್ತು, ನಾನು ಇದಕ್ಕೆ ಕೈ ಹಾಕಬಾರ್ದಾಗಿತ್ತು.
ಹೌದು ಹೌದು.
ನಮಗೆ ಅನುಭವಗಳನ್ನು ನಾವು ಕಲಿತೇವೆ. ಅದೇ ರೀತಿಯಲ್ಲಿ ನಾವು ಒಂದು ಕ್ಯಾರೆಕ್ಟರ್ ಇರುತ್ತಲ್ಲ, ಗುಣ, ಅದು ಬೆಳೆಯುತ್ತೆ, ಅದು ಪರಿವರ್ತನೆ ಆಗುತ್ತೆ.
ಹ್ಮ್ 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 ಹ್ಮ್
ಯಾವಾಗ ನಾವು ದೇವರಿಗೆ ಒಪ್ಪಿಸಿಕೊಟ್ಟಾಗ. ನಾವು ದೇವರಿಗೆ ಒಪ್ಪಿಸಿಕೊಡದೆ ಹೋದರೆ ನಮ್ಮ ನಿರ್ಧಾರಗಳೇನಾಗುತ್ತೆ, ನಾವು ನಮ್ಮನ್ನು ಕರೆಕ್ಟ್ ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ ಅಲ್ವಾ?
ಹ್ಮ್ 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 ಹೌದು.
ನಮ್ಮನ್ನು ನಾವು ಯಾವತ್ತೂ ಕರೆಕ್ಟ್ ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಸೊ ನಾವು ದೇವರಿಗೆ ಒಪ್ಪಿಸಿಕೊಟ್ಟಾಗ ನಮ್ಮನ್ನು ನಾವು ಕರೆಕ್ಟ್ ಮಾಡಿಕೊಂಡು, ನಮ್ಮನ್ನು ಚೇಂಜ್ ಮಾಡಿಕೊಂಡು ನಾವು ಬೇರೆ ಏನಾದರೂ ಟ್ರೈ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇವೆ. ದೇವರನ್ನು ಜೊತೆಯಲ್ಲಿ ನಮ್ಮ ನಿರ್ಧಾರಗಳಲ್ಲಿ ಇಟ್ಕೊಳ್ಳುವಂಥದ್ದು ಈ ರೀತಿಯಾದಂಥ ಪರಿಣಾಮಗಳನ್ನು ಬೀರುವಂಥದ್ದಾಗಿರ್ತದೆ.